ಅವರು ಡಬಲ್ ಬ್ಯಾರೆಲ್ ಗನ್ ಅಲ್ಲಿ ಕೊಂಡು ಹೋಗಿ ಇಡ್ತಿದ್ರು.
ಇಡ್ತಿದ್ರು, ಅಷ್ಟು ಹೈಟ್ ಇದ್ರು.
ಹೈಟ್ ಅವರಿಗೆ ಹೆಸರೇ ಅಲಂಗಾರದ ಆನೆ ಭಕ್ತನು. ಈಗ ಹಣ ಹಣ ಅಂತೇಳಿ ಎಲ್ಲ ಕಟ್ ಮಾಡಿ ಸರ್ವನಾಶ ಮಾಡಿ ಬಿಟ್ರು. ಇದರ ಪರಿಣಾಮ ಗೊತ್ತಾಗ್ತದೆ. ಈ ಮಕ್ಕಳಿಗೆಲ್ಲ ಬದುಕಲಿಕ್ಕೆ ಕಷ್ಟ. Paper is manufactured at England and supplied one Mister Sheikh Ahmad Dawood of Bombay in the year 1902.
Alangaru Guttu Chandayya Shetty.
Chandayya Shetty ಅವರು ಈ ಮನೆ ಕಟ್ಟಿದವರ ದೊಡ್ಡ ಮಗ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಮ್ಮ ದೇಶದಲ್ಲಿ ಪ್ರತಿಯೊಂದು ಪ್ರದೇಶಕ್ಕೂ ಒಂದೊಂದು ರೀತಿಯ ಸಂಸ್ಕೃತಿಗಳಿರ್ತದೆ. ಅದೇ ರೀತಿ ಜನರು ವಾಸ ಮಾಡುವಂತಹ ಹಲವಾರು ರೀತಿಯ ಮನೆಗಳನ್ನು ನಾವು ಕಾಣಬಹುದು. ನಾನಿವತ್ತು ಹೇಳಿಕೊಟ್ಟಿರುವಂಥದ್ದು ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಭಾಗದಲ್ಲಿ ಇರುವಂತಹ ಗುತ್ತಿನ ಮನೆಗಳ ಬಗ್ಗೆ. ಕೇವಲ ಆ ಮನೆಯ ಕುಟುಂಬ ಸದಸ್ಯರಿಗೆ ಮಾತ್ರ ಅಲ್ಲ, ಊರಿನ ಧಾರ್ಮಿಕ ಕಾರ್ಯಕ್ರಮಗಳು, ದೈವ, ಭೂತ, ಕಂಬಳ, ದೇವಾಲಯಗಳು, ಇದೆಲ್ಲ ಚಟುವಟಿಕೆಗಳಿಗೆ ಕೇಂದ್ರವಾಗಿ ಕೆಲಸ ಮಾಡ್ತಿದ್ದಂಥ ನಮ್ಮ ಭಾಗದ ಗುತ್ತಿನ ಮನೆಗಳು ಸಾವಿರಾರು. ಅಂತಹ ಗುತ್ತಿನ ಮನೆಯನ್ನು ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಬಂದಿದ್ದೇನೆ. ಕೃಷಿಯ ಕೆಲಸಕ್ಕೋಸ್ಕರ ಮೂಡುಬಿದ್ರೆ ಭಾಗಕ್ಕೆ ಬಂದಾಗ ನಾನು ಕಂಡಂತಹ ಆಲಂಗಾರ ಗುತ್ತಿನ ಒಂದು ಮನೆಯ ಒಂದಷ್ಟು ವಿಶೇಷತೆಗಳನ್ನು ನಿಮಗೆ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ. ಇಂತಹ ವಿಡಿಯೋಗಳು ಈ ಚಾನಲಲ್ಲಿ ಮೊದಲ ಬಾರಿ ಬರ್ತಾ ಇರೋದ್ರಿಂದಾಗಿ ನಮಗೆ ಈ ಕೆಲಸಕ್ಕೆ ಸಪೋರ್ಟ್ ಮಾಡಿ, ಬೆಂಬಲಿಸಿ, ಸಬ್ಸ್ಕ್ರೈಬ್ ಆಗಿ. ಮುಂದಕ್ಕೆ ಹೊಸ ಮನೆಯ ಕಥೆಯೊಂದಿಗೆ ನಿಮ್ಮ ಕಡೆ ಬರ್ತೀವಿ. ಬನ್ನಿ ಅಲಂಗಾರ ಗುತ್ತಿನ ಕಡೆಗೆ. ಎಡ್ವರ್ಡ್ರು ಹೇಳಿದಂಥ ಅಲಂಗಾರ ಗುತ್ತಿನ ಮನೆಗೆ ಬಂದಿದ್ದೇನೆ. ಐತಿಹಾಸಿಕವಾಗಿರುವಂಥ ಮನೆಗಳು, ಇಡೀ ಊರಿಗೆ ಒಂದು ರೀತಿಯಲ್ಲಿ ಒಂದು ಸೆಂಟರ್, ಆಡಳಿತ ಕಚೇರಿ ರೀತಿಯಲ್ಲಿ ಇದ್ದ ಹಿಂದೆ ಇಡೀ ಊರುಗಳನ್ನು ಮ್ಯಾನೇಜ್ ಮಾಡ್ತಿದ್ದಂಥ ಮನೆಗಳು ಇದು ನೀವು ಕಾಣಬಹುದು. ಎರಡು ಅಂತಸ್ತಿನ ಮನೆ ಕೆಂಪು ಕಲ್ಲಲ್ಲಿ ಕಟ್ಟಿದ್ದಾರೆ. ಗಾರೆಯು ಹಾಕದೆ ಕಳೆದ 110 ವರ್ಷದಿಂದ ಗಟ್ಟಿಯಾಗಿ ನಿಂತಿರುವಂಥ ಮನೆ ಹಿಂಭಾಗ ಇದು. ಇದರ ಮನೆಯ ಒಳಗೆ ಹೋಗ್ತಾ ಈ ಮನೆಯ ಪೂರ್ತಿ ಸಂಗತಿಗಳನ್ನು ನಿಮಗೆ ತೋರಿಸ್ತೇನೆ. ಇದು ನಮ್ಮ ಭಾಗದಲ್ಲಿ ಈ ರೀತಿಯ ಬೇರೆ ಬೇರೆ ವೆರೈಟಿಯ ಮನೆಗಳಲ್ಲಿ ಇದು ಕೂಡ ಒಂದು. ಇದು ಎಲ್ ಆಕಾರದಲ್ಲಿರ್ತದೆ. ಅಂದರೆ ಇದಕ್ಕೆ ಸುತ್ತು ಪಡಪಿಲ್ ಅಂತ ಹೇಳೋದಿಲ್ಲ. ಸುತ್ತು ಪಡಪಿಲ್ ಅಂತ ಹೇಳಿದ್ರೆ ಪೂರ್ತಿ ರೌಂಡ್ ಆಗಿರ್ತದೆ. ಈ ಮನೆ ಹೇಗೆ ಅಂತ ಹೇಳಿದ್ರೆ ಎಲ್ ಆಕಾರದಲ್ಲಿ ಇರ್ತದೆ. ಅದರ ಒಳಗಡೆ ಚಾವಡಿಗಳು, ವರಾಂಡ, ರೂಮ್ಗಳು ಎಲ್ಲವೂ ಅದರೊಳಗಡೆ ಇರ್ತದೆ. ಈ ಮನೆಯ ಬಗ್ಗೆ ನಿಮಗೆ ಡೀಟೇಲ್ ಆಗಿ ತೋರಿಸ್ತೇನೆ. ಇಲ್ಲೊಂದು ವಿಶೇಷತೆ ನೀವು ಕಾಣ್ಬೋದು. ಈ ಮನೆ 5/5/1916ರಲ್ಲಿ ಸ್ಥಾಪನೆ ಆಯಿತು ಅಂತ ಹೇಳಿ ಬರೆದಿದ್ದಾರೆ. ಇದಕ್ಕೊಂದು ದಾಖಲೆ ಇದೆ. ಈ ಮನೆಯ ಗೃಹ ಪ್ರವೇಶದ ಕಾಗದ ಕಳೆದ ಒಂದು 40 ವರ್ಷದಿಂದ ಈ ಮನೆಯ ಯಜಮಾನರಿಗೆ ಸಿಕ್ಕಿತ್ತು. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ.
ಓಕೆ, ನೀವು ಹೇಗಿದ್ದೀರಿ?
ಆರಾಮ.
ಇದು ನಮ್ಮ ದೈವದ ಕೋಣೆ. ಕಂಪ್ಲೀಟ್ ನಮಗೆ ರಕ್ಷಣೆ ಮಾಡಿದ್ದು ಇದೇ ದೈವ.
ಯಾವ ದೈವದು?
ಕೊಡಮಣಿತ್ತಾಯ ಅಂತೇಳಿ. ಗೊತ್ತಾಯ್ತು, ಬೇರೆ ದೈವಗಳು ಉಂಟು, ಆದರೂ ಇದು ನನಗೆ ಪ್ರಾಮುಖ್ಯ. ನನ್ನ ತಾಯಿ ನನಗೆ ಆಶೀರ್ವಾದ ಮಾಡಿದ್ದು. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ದೀಪ ಹಚ್ಚಿಸಿ 24 ಗಂಟೆ ಸಹ ದೀಪ ಇರಬೇಕು, ಒಂದು ಚೊಂಬು ನೀರು ರಕ್ಷಿಸಿದ್ದಾನೆ.
ಹಾ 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 ಹಾ
ಈ ಮನೆ 5/5/1916ನೇ ಇಸ್ವಿಯಲ್ಲಿ ಮನೆ ಒಕ್ಕಲಾದದ್ದು. ಯಾರಿಗೂ ಗೊತ್ತಿಲ್ಲ, ನನ್ನ ದೊಡ್ಡ ತಾಯಿಗೆ ಸಹ 90 ವರ್ಷದವರೆಗೆ ಗೊತ್ತಿಲ್ಲ ನಾವು ಲಂಗ ಹಾಕಿಕೊಂಡಿದ್ದೇವೆ ಅಂತ ಹೇಳಿ. ನಾನು ಮದುವೆಯಾಗಿ ಬಂದು ಕಸ ಗುಡಿಸುವಾಗ ನನಗೆ ಆ ಒಂದು ಕಾಗದ ಸಿಕ್ಕಿದ್ದರಿಂದ ಗೃಹ ಪ್ರವೇಶದ್ದು ನನಗೆ ಗೊತ್ತಾಯ್ತು 5/5/1916ನೇ ಇಸ್ವಿಯಲ್ಲಿ ಅಂತೇಳಿ. ಆ ಕಾಲದಲ್ಲಿ ಮಾಡಿದ ಮನೆ. ಅದನ್ನು ಬೀಳಲಿಕ್ಕೆ ಇತ್ತು ಇದು, ಆದರೂ ಅದನ್ನು ಮೇಂಟೈನ್ ಮಾಡಿ ಇಟ್ಟಿದ್ದೇನೆ.
ಹಾ ಹಾ
ಇಲ್ಲಿ ತುಂಬಾ 2-3 ಫಿಲ್ಮ್ ಶೂಟಿಂಗ್ ಸಹ ಆಗಿದೆ.
ಹೌದಲ್ಲ?
ಅವರಿಗೆ ಗುತ್ತಿನ ಮನೆ ಎಲ್ಲಿ ಸಿಗಲಿಲ್ಲ, ಇದು ಚಂದದ ಮನೆ ಅಂತ ಹೇಳಿ ಇಲ್ಲಿ ಬಂದು ಶೂಟಿಂಗ್ ಮಾಡಿದ್ದಾರೆ. ನಿಮ್ಮ ದೇವದಾಸ್ ಕಾಪಿಕಾಡ್ ತೆಲಿಕೆದ ಬಳ್ಳಿ ಅಂತ ಹೇಳಿ ಒಂದು ಪಿಕ್ಚರ್ ಮಾಡಿದ್ದು ಇಲ್ಲಿ. ಹಾಗೆ ಇರುವ ಮನೆ. ಇಲ್ಲಿ ಎಷ್ಟೋ ಜನ ಬಂದು ಈ ಪಿಲ್ಲರ್ ಫೋಟೋ ಎಲ್ಲ ತೆಗೆದುಕೊಂಡು ಹೋಗ್ತಾರೆ. ಈ ಡಿಸೈನ್ ನೀವು ನೋಡಿ ಹೇಗೆ ಉಂಟಂತೇಳಿ. ಎಷ್ಟು ವರ್ಷ ಆಯ್ತು? 109 ವರ್ಷ ಆಯ್ತು. 109 ವರ್ಷದಲ್ಲಿ ಇದನ್ನು ಹೀಗೆ ಮಾಡಿ ಇಟ್ಟಿದ್ದೇನೆ.
ಓ, ಅಷ್ಟು ಹಳೇದಿದು.
ಅಷ್ಟು ಹಳೆದು, 109 years old.
ಒಂದೇ ಮರದ್ದು ಮಾಡಿರುವಂತ.
ಒಂದೇ ಮರದ್ದು ಇದು.
ಹಾ ಹಾ ಹಾ
ಈ ಮನೆಯನ್ನು ಕ್ಲೀನ್ ಮಾಡುವಾಗ ಇದು 2 ಇಂಚು ಜಗ್ಗಿತು. ಆಗ ನಾನೊಂದು ಶಿಲ್ಪಿಯನ್ನು ಕರ್ಕೊಂಡು ಬಂದು, ಅದು ದೇವರದೇ, ಕರ್ಕೊಂಡು ಬಂದು ಈ ಕಂಬವನ್ನು ತೆಗೆದು ಪಾದಗಲ್ಲಿನ ಪೀಠ ಮಾಡಿ ಕಾಂಕ್ರೀಟ್ ಬೀಮ್ ಹಾಕಿ ಈ ಮನೆಯನ್ನು ಉಳಿಸಿದ್ದು ನಾವು. ಅಷ್ಟು ಜಗ್ತಿತ್ತು, ಬೀಳ್ತಿತ್ತು ಇದು.
ಇಲ್ಲೊಂದು ಜಗ್ತಿತ್ತಲ್ಲ? ಹಾ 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 ಹಾ
ನಾವಿಲ್ಲದ ಏನಾದ್ರೂ ಋಣ ನಮ್ದು ಮಾಡಬೇಕಾದ ಋಣ.
ಅಲ್ಲ. ಅಲ್ಲ.
ಮತ್ತೆ ಈ ಮನೆ ಕಟ್ಟಿದವರು, ನಿಮಗೆ ಅದು ಹೇಳಿದರೆ ಅದು ನಂಬಲಿಕ್ಕೆ ಅಸಾಧ್ಯ. ನೋಡಿ, ನಾನು ಮದುವೆಯಾಗಿ ಬರುವಾಗ ಎಲ್ಲ ಇಲ್ಲಿ ಹುಕ್ಸಿತ್ತು, ಅದು ಗುಬ್ಬಚ್ಚಿಗಳು ಇತ್ತು ಆಗ. ಅದನ್ನೆಲ್ಲ ತೆಗೆದೆ ನಾನು ಕಟ್ಟಿಂಗ್ ಬ್ಲೇರ್ನಲ್ಲಿ. ನೋಡಿ, ಆ ಚಿಕ್ಕಪ್ಪ ಹೇಳಿದ್ರು ಅದು 2 ಹುಕ್ಕು ತೆಗೆಯುವುದು ಬೇಡ ಅಂತೇಳಿ. ನನಗೆ ಅದು ಎಂತ ಅಂತ ಗೊತ್ತಿಲ್ಲ. ಮತ್ತೆ ಅದು ಎಂತ ಅಂತ ಕೇಳಿದಾಗ ಈ ಮನೆ ಕಟ್ಟಿದ ಒಬ್ಬ ಅಜ್ಜ ನಂದು, ಅವರು ಡಬಲ್ ಬ್ಯಾರಲ್ ಗನ್ ಅಲ್ಲಿ ಕೊಂಡೋಗಿ ಇಡ್ತಿದ್ರು.
ಇಡ್ತಿದ್ರು, ಅಷ್ಟು ಹೈಟ್ ಇದ್ರು.
ಹೈಟ್ ಅಷ್ಟು. ಅವರಿಗೆ ಹೆಸರೇ ಅಲಂಕಾರದ ಆನೆ ಬತ್ತನ್ನೋದು.
ಅಷ್ಟು ಹೈಟ್ ಇದ್ರು.
ಅಷ್ಟು ಹೈಟ್.
ನೋಡಿ ಸ್ನೇಹಿತರೆ, ಇಲ್ಲಿ ತುಂಬಾ ಎತ್ತರದಲ್ಲಿ 2 ಹುಕ್ ಇದೆ. ಡಬಲ್ ಬ್ಯಾರಲ್ನ ಗನ್ ಇಡ್ಲಿಕ್ಕೋಸ್ಕರ ಆ ಹುಕ್ಕನ್ನ ರೆಡಿ ಮಾಡಿದ್ರು ಅಂತ ಹೇಳಿದ್ರು. ಅಂದ್ರೆ ಅಷ್ಟು ಹೈಟ್ ಇವರ ಅಜ್ಜ ಇದ್ರು ಅನ್ನುವಂಥದ್ದು ಹೇಳುವಂಥದ್ದಲ್ಲ.
ಹೌದು ಹೌದು.
ಹ್ಮ್ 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 ಹ್ಮ್
ಮತ್ತೆ ಅವರು ತೆಂಗಿನಕಾಯಿಯನ್ನು ಹೀಗೆ ತುಳಿದು ಓಪನ್ ಮಾಡ್ತಿದ್ರು.
ಕಾಲಲ್ಲಿ.
ಕಾಲಲ್ಲಿ ತೊಳೆದು.
ಹಾ ಹಾ ಹಾ
ಹಾಗಿದ್ದರೆ ಆ ಮನುಷ್ಯ ಯಾವ ನಮೂನೆ ಮನುಷ್ಯ ನನಗೆ ಅರ್ಥ ಆಗುದಿಲ್ಲ.
ಹೌದೌದು.
ನಾನು ಕಸ ಗುಡಿಸುವಾಗ ನನಗೆ ಕೆಲವು ಪೇಪರ್ ಸಿಕ್ಕಿತು. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇದು 1902ನೇ ಇಸ್ವಿಯ ಪೇಪರ್. ಇದಕ್ಕೆ ನನಗೆ ಪ್ರೈಸ್ ಸಿಕ್ಕಿದೆ.
News paper?
News paper ಅಲ್ಲ, sketch.
Sketch, sketch.
This paper is manufactured at England and supplied one Mr. Sheikh Ahmad Dawood of Bombay in the year 1902. Just ಆಲೋಚನೆ ಮಾಡಿ, 1902ನೇ ಇಸ್ವಿದ್ದು ಈ ಪೇಪರ್ ಜಾಗೃತಿ ಮಾಡಿ ನನಗೆ ಇದಕ್ಕೆ ಪ್ರೈಸ್ ಸಿಕ್ಕಿದೆ. ಅದಲ್ಲದೆ
ಇದು ಅದೇ ಅದ್ರಲ್ಲಿ ಏನಿದೆ, ಪೇಪರ್ ಅಲ್ಲಿ ಏನಿದೆ?
ಅಯ್ಯೋ, ಸ್ಕೆಚ್. ಮತ್ತೆ ನಾನೊಂದು 500 ರೂಪಾಯಿ ಬಹುಮಾನ ಕೊಡುದು ಅಂತ ಎಣಿಸಿದೆ. ಇದು ಮೇಡ್ ಇನ್ ಇಂಗ್ಲೆಂಡ್ ಅಂತ ಹೇಳಿ ಹುಡುಕಿ ಅಂತ ಹೇಳಿ ಅವರೆಲ್ಲ ಹೀಗೆ ಇದು ಮಾಡ್ತಿದ್ರು. ಮತ್ತೆ ನನಗೆ ಗೊತ್ತಾಯ್ತು, ನೋಡಿ, ಇದನ್ನು ಹೀಗೆ ಹಿಡಿದು ಲೈಟಿಗೆ ಹಿಡಿದರೆ ಇಲ್ಲಿ ನೋಡಿ, ಇಲ್ಲಿ ಮೇಡ್ ಇನ್ ಇಂಗ್ಲೆಂಡ್ ಅಂತ ಬರೆದಿದ್ದಾರೆ. ಇಲ್ಲಿ ನಿಮಗೆ ಕ್ವೀನ್ ಅವರದ್ದು ಚಿತ್ರ ಸಹ ಉಂಟು. ನೋಡಿ, ಅವರು ಕಿರೀಟದಲ್ಲಿ ಇಟ್ಟದ್ದು ಯೇಸು ಕ್ರಿಸ್ತರ ಶಿಲ್ಬೆ. ಅವರು ಕೂತದ್ದು ಯೇಸು ಕ್ರಿಸ್ತರ ಶಿಲುಬೆಯಲ್ಲಿ. ಆದರೆ ಅದು ಅಲ್ಲಿಂದ ಇಂಗ್ಲೆಂಡಿನಿಂದ ಇಲ್ಲಿ ಹಿಂದೂ ದೇಶಕ್ಕೆ ಸಪ್ಲೈ ಆಗ್ತದಲ್ಲ, ಕೈಯಲ್ಲಿ ಇಟ್ಟಿದ್ದ ತ್ರಿಶೂಲ. ಕೈಯಲ್ಲಿ ಹಿಂದೂ ಸಿಂಪ್ಟಮ್, ಕೈಯಲ್ಲಿ ಉಂಟು ತ್ರಿಶೂಲ. ನೋಡಿ, ಆಗಿನ ಕಾಲದ ಸಂಬಳ ನೋಡಿದರೆ ನೋಡಿ, ಅದು ಸಹ ನಾನು ಇಟ್ಟಿದ್ದೇನೆ ಆ ಪೇಪರ್. ಎಷ್ಟು ಕಮ್ಮಿ ಮಜೂರಿ ಅಂತ ಹೇಳಿದ್ರೆ ನೋಡಿ.
ಇದೆಷ್ಟು ವರ್ಷದ ಹಿಂದಿನ ಪೇಪರ್ ಇದು?
ಇದು 13ನೇ ಇಸ್ವಿದ್ದು ಪೇಪರ್. ಹೌದು, 16ನೇ ಇಸ್ವಿಯಲ್ಲಿ ಮನೆ ಒಕ್ಕಲು.
ಅಂದ್ರೆ 1913.
13. ನೋಡಿ, 112 ವರ್ಷ ಆಯ್ತು.
ಅಂದ್ರೆ 112 ವರ್ಷ ಆಯ್ತು ಇದಕ್ಕೆ.
ಆಗ ಮಜೂರಿ ಕೊಟ್ಟದ್ದೆಲ್ಲ ಲೆಕ್ಕ ಹಾಗೆ ಬರೆಯುತ್ತಾ ಇದ್ರು. ಒಂದಾಣೆ, ಎರಡಾಣೆ, ಆಗ ಸಂಬಳ.
ಕನ್ನಡ ಹಾಗೆ ಇದೆ ಅಲ್ಲ?
ಕನ್ನಡ, ಹಳೆಗನ್ನಡ ನೋಡಿ, ಇಲ್ಲೇ ಹ್ಯಾಂಡ್ ಇಟ್ರೆ ಹೀಗೆ ಓದುದು.
ಹಳೆಗನ್ನಡ ಟೈಪ್ ಅಲ್ಲಿ ಇದೆ.
ಹಳೆಗನ್ನಡ ಸಾಧಾರಣವನಿಗೆ ಓದಲಿಕ್ಕೆ ಸಾಧ್ಯ ಇಲ್ಲ.
ಇದೆಲ್ಲ ನಿಮ್ಗೆ ಸಿಕ್ಕಿದ್ದು ಅಲ್ಲ?
ಅದು ಕಸ ಗುಡಿಸ್ತಾ ಇದರಲ್ಲಿ 14 ವರ್ಷ ಈ ಮನೆಯಲ್ಲಿ ಯಾರು ಇದ್ದಿಲ್ಲ.
ಹೌದಾ?
ಆ ಕೋರ್ಟಿನಲ್ಲೆಲ್ಲ ಇತ್ತು. ನಂತರ ನಾನು ಬಾಂಬೆಯಲ್ಲಿ ಇದ್ದೆ.
ಎಲ್ಲ ಕ್ಲೀನ್ ಮಾಡುವಾಗ ಸಿಕ್ಕಿದ್ದು.
ಕ್ಲೀನ್ ಮಾಡುವಾಗ ಸಿಕ್ಕಿತ್ತು. ಅದಲ್ಲದೆ ನನಗೆ ಕಸ ಗುಡಿಸುವಾಗ ನೋಡಿ, ತಂದೆ ತಾಯಿಗೆ ಮದುವೆಯಾದ ಕಾಗದ ಸಹ ಸಿಕ್ಕಿತ್ತು. 1943. Just imagine.
12/7.
ಹೌದು.
ಗೋಪಾಲಕೃಷ್ಣ ಪ್ರಸನ್ನ.
ಹೌದು. ಆಗಿನ ಪೇಪರ್ ಇದು. ಜಾಗ್ರತೆ ಮಾಡಿ ಇಟ್ಟಿದ್ದೇನೆ.
ಹಾ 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 ಹಾ
ಈಗಿನ ಕಾಲದಲ್ಲಿ ಇಂಥ ಮನೆ ಸಿಗುವುದೇ ಕಷ್ಟ.
ಅಲಂಗಾರು ಗುತ್ತು ಚಂದಯ್ಯ ಶೆಟ್ಟಿ.
ಚಂದಯ್ಯ ಶೆಟ್ಟಿ. ಅವರು ಈ ಮನೆ ಕಟ್ಟಿದವರ ದೊಡ್ಡ ಮಗ. ಚಂದಯ್ಯ ಶೆಟ್ಟಿ ಅಂತ ಹೇಳಿ.
ಹಾ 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 ಹಾ
ಏನೋ ನನಗೆ ಋಣ ಭಾಗ್ಯ ಇತ್ತು, ಯೋಗ ಇತ್ತು. ಆದ್ದರಿಂದ ನಾನು ಇಲ್ಲಿ ಬಂದೀಗ 51, 52 ಇಯರ್ಸ್ ಆಯ್ತು. ನಾನು ಬಾಂಬೆಲಿದ್ದ, ಒಳ್ಳೆ ಕೆಲಸದಲ್ಲಿತ್ತು. ಅದನ್ನು ಬಿಟ್ಟು ನನ್ನ ಪ್ರಾರಬ್ಧ ಇಲ್ಲಿಗೆ ಬಂದೆ.
ಅಲ್ಲ?
ಈಗ ನಿಮ್ಮ ವಯಸ್ಸೆಷ್ಟು?
81.
81. ಹೆಲ್ತ್ ಎಲ್ಲ ಹೇಗಿದೆ?
ಹೆಲ್ತ್ ಸ್ವಲ್ಪ ಮಿಸ್ಟೇಕ್ ಉಂಟು ವಯಸ್ಸಿನಲ್ಲಿ. ಹೆಲ್ತ್ ಸ್ವಲ್ಪ ಮಿಸ್ಟೇಕ್ ಉಂಟು. ಆದರೂ ನನಗೆ ಕೃಷಿ, ಇವರೆಲ್ಲ ಬಂದರೆ ನಮ್ಮ ರೆಬೆಲ್.
ಎಡ್ವರ್ಡ್ ರೆಬಲ್ ಅವರು.
ಎಡ್ವರ್ಡ್ ರೆಬೆಲ್. ಇಷ್ಟೆಲ್ಲ ನಾನು ಹಣ್ಣಿನ ಇದನ್ನು ನೆಡಬೇಕಾದರೆ ಕಾರಣ ಅವರೇ.
ಮೊನ್ನೆ ನಮ್ಮ ಹಣ್ಣಿನ ವಿವರಣೆ ಕೊಡ್ತಿರೋರು ನೀವು ನೋಡಬಹುದು, ಎಡ್ವರ್ಡ್ ರೆಬಲ್ ಅವರು ಕೂಡ.
ಎಡ್ವರ್ಡ್ ರೆಬೆಲ್ ಎಲ್ಲ ಅವರೇ ಇದೆಲ್ಲ ಮಾಡಿದ್ದು.
ಅಲ್ಲ?
ಅದರಲ್ಲಿ ನನಗೆ
ನಂಗೆ ಆಶ್ಚರ್ಯ ಆಯ್ತು, ಅಲ್ಲೊಂದು ಕಾಡನ್ನು ನೋಡಿದೆ ನಾನು, ನೀವು ಅದನ್ನು ಕಟ್ ಮಾಡ್ಲಿಲ್ಲ ಅಂತೆಲ್ಲ.
ನೋಡಿ, ಪ್ರಕೃತಿ. ನೋಡಿ, ಮನುಷ್ಯನಿಗೆ ಯಾರಾದರೂ ಏನಾದರೂ ಮಾಡ್ಬೋದು. ಈ ಪ್ರಾಣಿ ಪಕ್ಷಿಗಳಿಗೆ ಯಾರು ನೀರು ಅಥವಾ ಆಹಾರ ಇಡುದು? ಮಳೆಗಾಲದಲ್ಲಿ ನಾನು ಭತ್ತ ಒಂದು 3-4 ಕ್ವಿಂಟಲ್ ಭತ್ತ ಇಡ್ತೇನೆ. ನವಿಲುಗಳು ನಮ್ಮ ಅಂಗಳಕ್ಕೆ ಬರ್ತದೆ. ಅದು ಬರುವಾಗ ಶಬ್ದ ಮಾಡ್ತದೆ, ಹೋ ಅಂತೇಳಿ, ಹಾ ಹಾ ಬಾ ಅಂತ ಹೇಳುದು ನಾನು. ಬಂದು ಭತ್ತ ಬಿಸಾಡುದು. ಈ ಆ ಮರವನ್ನೆಲ್ಲ ಕೇಳಿದ್ರು, ನಾನು ಕೊಡ್ಲಿಲ್ಲ. ನನಗೆ ಬೇಕದು. ಅದು ಅಲ್ಲಿ ಹೋದ್ರೆ ನನಗೆ ಶಾಂತ ಸಿಗ್ತದೆ, ಪ್ರಕೃತಿ ಅಷ್ಟು ಒಳ್ಳೇದು, ಹಸುರು ಹಸುರು. ಈಗ ಹಣ ಹಣ ಅಂತೇಳಿ ಎಲ್ಲ ಕಟ್ ಮಾಡಿ ಸರ್ವನಾಶ ಮಾಡಿ ಬಿಟ್ರು. ಇದರ ಪರಿಣಾಮ ಗೊತ್ತಾಗ್ತದೆ ಫ್ಯೂಚರ್. ಈ ಮಕ್ಕಳಿಗೆಲ್ಲ ಬದುಕಲಿಕ್ಕೆ ಕಷ್ಟ ಇನ್ನು ಮುಂದೆ.
ಇವಳು ಮೊಮ್ಮಗಳ?
ಮೊಮ್ಮಗಳು.
What's your name?
Panchami.
Panchami. ಓ, ನೋಡಿ, ಪೂರ್ತಿ ಮನೆಗೆ ಮರದ ಮುಚ್ಚಿಗೆಯನ್ನು ಹಾಕಿರುವಂಥದ್ದು, ಅತ್ಯಂತ ದಪ್ಪವಾಗಿರುವಂಥ ಮರದ ಪೀಸ್ಗಳು. ಅದರೊಟ್ಟಿಗೆ ಈ ರೀತಿಯ 3-4 ಕಂಬಗಳನ್ನು ಸೆಟ್ ಮಾಡಿದ್ದಾರೆ. ನನಗೆ ಈ ರೀತಿಯ ವಿಡಿಯೋ ಮಾಡಿ ಅನುಭವ ಭಾರಿ ಕಡಿಮೆ ಇರುವಂಥದ್ದು. ಆದರೂ ನನಗೆ ಎಷ್ಟಾಗತ್ತೆ ಅಷ್ಟು ಈ ಮನೆಯ ಒಂದಷ್ಟು ಕತೆಗಳನ್ನು ನಿಮ್ಮ ಎದುರುಗಡೆ ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಇನ್ನೂ ನೀವು ಸಪೋರ್ಟ್ ಮಾಡಿದರೆ ಇನ್ನೂ ತುಂಬ ತುಳುನಾಡಿನ ಐತಿಹಾಸಿಕ ಮನೆಯ ಕತೆಗಳು, ಒಂದಷ್ಟು ಘಟನೆಗಳು, ಸತ್ಯಗಳು, ಇದೆಲ್ಲವನ್ನು ನಿಮ್ಮ ಎದುರುಗಡೆ ತರುವಂಥ ಪ್ರಯತ್ನವನ್ನು ಮಾಡ್ತೇನೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಬೆಂಬಲಿಸಿ ಅಂತ ಹೇಳ್ತಾ, Sampoorna Sahaja Krishi ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.